ಒಂದು ಕ್ಷೇತ್ರದ ಬಗ್ಗೆ ವಿಪರೀತವಾದಂಥ ಅಪಪ್ರಚಾರದ ಬಗ್ಗೆ ಇದನ್ನು ಖಂಡಿಸಿ ನಾವು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಜಾತಿ ಮತ ಪಕ್ಷ ಮೀರಿ ಇವತ್ತೊಂದು ಡಿ ಸಿ ಅವರಿಗೆ ಪ್ರಥಮವಾಗಿ ಮನವಿಯನ್ನು ಕೊಟ್ಟಿದ್ದೇವೆ. ಅಂದರೆ ಇವತ್ತು ಕ್ಷೇತ್ರದಿಂದ ಹಿಡಿದು ಎಲ್ಲ ಹೋರಾಟಗಾರರು ಎಸ್ ಐ ಟಿ ತನಿಖೆಯನ್ನು ಎಲ್ಲರೂ ಸ್ವಾಗತಿಸಿದ್ದಾರೆ. ಆಗಲಿ, ಒಮ್ಮೆ ಸುಳ್ಳಿಗೊಂದು ಉತ್ತರ ಸಿಕ್ಕಲಿ, ತನಿಖೆ ಆಗಲಿ ಅಂತ ಹೇಳುವಂಥದ್ದು ಮಾಡಿದ್ದಾರೆ. ಆದರೆ ಎಸ್ ಐ ಟಿಯ ತನಿಖೆ ಹೊರಗೆ ಬರುವ ಮೊದಲೇ ಈ ಹೋರಾಟಗಾರರು ಅಂತ ಹೇಳ್ಕೊಳ್ಳುವಂಥವರು ಸುಳ್ಳು ಸುದ್ದಿಗಳನ್ನು ಅಪಪ್ರಚಾರ ಮಾಡಿದ್ದಾರೆ. ಇದರಿಂದ ಮುಗ್ಧ ಜನರು ಕೆಲವೊಮ್ಮೆ ನಂಬುವಂಥ ಅವಕಾಶಗಳಿದೆ. ಇವತ್ತು ಸಮಾಜದಲ್ಲಿ ಅದೊಂದು ಸ್ವಭಾವ ಇದೆ, ನೆಗೆಟಿವನ್ನು ಬೇಗ ನಂಬ್ತಾರೆ. ಹಾಗಾಗಿ ನಾವು ಇವತ್ತು ಸಜ್ಜನ ಸಮಾಜ ಅದಕ್ಕೆ ಉತ್ತರವನ್ನು ಕೊಡುವಂಥದ್ದು ಮಾಡಬೇಕು. ವಿಶೇಷವಾಗಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಇದನ್ನು ಧರ್ಮಸ್ಥಳ ಸಂಸ್ಥೆಯನ್ನು ಹೊರತುಪಡಿಸಿ ನಾವೆಲ್ಲ ಊರಿನ ಎಲ್ಲ ಸಾಮಾಜಿಕ ಕಾರ್ಯಕರ್ತರು ಸೇರಿಕೊಂಡು ಇದಕ್ಕೆ ಹೋರಾಟವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಯೋಚನೆ ಇವತ್ತು ನಾವು ಮಾಡಿದ್ದೇವೆ. ವಿಶೇಷವಾಗಿ ಅಪಪ್ರಚಾರಗಳು ನಿಲ್ಲಬೇಕು. ಮತ್ತು ನಮಗೆ, ನಾನು ಉಡುಪಿ ಜಿಲ್ಲೆಯಲ್ಲಿ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಒಂದರಿಂದ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದೇನೆ. ಧರ್ಮಸ್ಥಳ ಸಂಸ್ಥೆಯಿಂದ ಈ ಉಡುಪಿ ಜಿಲ್ಲೆಗಾದಂಥ ಪರಿ ಒಂದು ಪರಿ ಪರಿಣಾಮವನ್ನು ನಾನು ನೋಡಿದ್ದೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಬಂದದ್ರಿಂದ ಇವತ್ತು ಸಾಮಾಜಿಕ ಮತ್ತು ಆರ್ಥಿಕವಾದಂಥ ಬದಲಾವಣೆಯನ್ನು ನಾವು ಇವತ್ತು ಮಹಿಳೆಯರಲ್ಲಿ ಕಂಡಿದ್ದೇನೆ. ಹಿಂದೆ ಎರಡು ಸಾವಿರದ ಆರಕ್ಕೆ ಮೊದಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬರುವ ಮೊದಲು ಹೇಗಿತ್ತು, ಈಗ ಇತ್ತು ಹೇಗೆ ನೋಡಿದ್ದೇವೆ. ಮಧ್ಯವರ್ಜನ ಶಿಬಿರಗಳಿಂದ ಹಿಡಿದು ಪ್ರತಿಯೊಂದು ಗ್ರಾಮದ ಪ್ರತಿಯೊಂದು ಬೂತ್ನಲ್ಲಿ ನೀವು ಒಂದು ಸಣ್ಣ ದೇವಸ್ಥಾನ, ಒಂದು ಸಣ್ಣ ದೈವಸ್ಥಾನ, ಸಣ್ಣ ಒಂದು ಭೂತಾಲಯ ಇದ್ದರೂ ಧರ್ಮಸ್ಥಳಕ್ಕೆ ಮನವಿ ಹೋದಾಗ ಎಲ್ಲರೂ ಹೋಗಿದ್ದಾರೆ, ಹೋಗದಿದ್ದವ್ರು ಯಾವುದೂ ಇಲ್ಲ. ಹೋದಾಗ ಇಡೀ ದೇಶದಲ್ಲಿ ಯಾವುದಾದ್ರೊಂದು ಧಾರ್ಮಿಕ ಸಂಸ್ಥೆ ಧಾರ್ಮಿಕದಿಂದ ಬಂದಂಥ ಆದಾಯದಿಂದ ಪ್ರತಿ ದೇವಸ್ಥಾನಗಳಿಗೆ, ದ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ಅನುದಾನ ಕೊಟ್ಟಂಥ ಉದಾಹರಣೆ ಇದೆ, ಅದು ಧರ್ಮಸ್ಥಳ ಮಾತ್ರ. ಅಂಥ ಸಂಸ್ಥೆಗೆ ವಿರುದ್ಧ ಒಂದು ಷಡ್ಯಂತ್ರ ನಡೀತಾ ಇರುವಾಗ ಅದರಿಂದ ಉಪಕೃತ ಅಂದರೆ ಸಾಮಾಜಿಕ ಉಪಕೃತರಾದಂಥ ನಾವು ಜಿಲ್ಲೆಯವರು ಸ್ಪಂದಿಸಬೇಕಾದಂಥದ್ದು ನಮ್ಮ ಕರ್ತವ್ಯ ಅಂತ ನಾವೆಲ್ಲ ಭಾವಿಸಿ ಮಾಡಬೇಕಾಗ್ತದೆ. ಮತ್ತು ಇವತ್ತು ಬಬ್ಬುಸ್ವಾಮಿ ದೇವಸ್ಥಾನ ದಲಿತರು ಆಚರಿಸುವಂಥದ್ದು, ಇಂಥ ತುಂಬ ಕೊರಗಜ್ಜ ದೇವಸ್ಥಾನ ಇಂಥ ತುಂಬದಕ್ಕೆ ಅಲ್ಲಿಂದ ಹೋಗಿದೆ. ಪ್ರಾಯಶಃ ಇದಕ್ಕೆ ಎಲ್ಲ ಜಾತಿ ಮತ ಧರ್ಮವನ್ನು ಮೀರಿ, ಧರ್ಮದ ವೀರೇಂದ್ರ ಹೆಗ್ಡೆಯವರು ಕೇವಲ ಹಿಂದೂ ಮಾತ್ರ ಅಲ್ಲ, ಅವರು ಸರ್ವಧರ್ಮ ಸಮ್ಮೇಳನವನ್ನು ಮಾಡ್ಕೊಂಡು ಬಂದವರು. ಹಾಗಾಗಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಜಾತಿ ಮತ ಧರ್ಮ ಪಕ್ಷ ಸೇರಿಕೊಂಡು ಆ ಕ್ಷೇತ್ರದ ಪರವಾಗಿ ನಾವು ನಿಲ್ಲುವುದರ ಮೂಲಕ ಈ ಸಮಾಜಕ್ಕೆ ಅವರು ಕೊಟ್ಟ ಕೊಡುಗೆ ಕೊಟ್ಟದ್ದಕ್ಕೆ ನಾವು ಸಮಾಜ ಅವ್ರ ಜೊತೆ ಇದೆ ಅಂತ ಈ ಒಂದು ಕಾಲದಲ್ಲಿ ತೋರಿಸುವಂಥ ಕಾಲ ಅಂತ ನಾನು ಭಾವಿಸ್ತೇನೆ. ಆದರೆ ಇದು ಅತಿರೇಕ ಆಯಿತು, ಇನ್ನು ಮುಂದೆ ಎಲ್ಲ ಸಜ್ಜನ ಸಮಾಜ ಹೇಳ್ತದೆ ಅಂತ ನಾನು ಭಾವಿಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.